First worship to Sri Ramakrishna was done by Chinnu Shankari. Ramakrishna ಆವಾಗ still is a small boy. ನೀನು ಬೆಳೆದು ನೀನು ಲೋಕಕ್ಕೆ ಬೆಳಕು ಕೊಡಬೇಕಾದ್ರೆ ನಾನಿರಲ್ಲ, ನೀನು ಯಾರು ಅಂತ ನನಗೆ ಗೊತ್ತಾಗಿದೆ, ನಿನಗೀಗಲೇ ಪೂಜೆ ಮಾಡ್ತೀನಿ. First worship he does when Sri Ramakrishna still a boy. ಆಮೇಲೆ ಅವನು ಮಕ್ಕಳ ಜೊತೆಗೆ ಆಟ ಆಡ್ಕೊಂಡಿದ್ದನು. ಆ ಒಂದು ಜಾಗ ಇದೆ ಈಗಲೂ ಅಲ್ಲಿ ಕಾಮರ್ಪುಕರಕ್ಕೆ ಹೋದ that place is kept as it is. ಒಂದು ಮಾವಿನ ಮರದ ಕೆಳಗಡೆ ಕೂಡಿಸಿ ಅವನಿಗೆ ಕಾಲೆಲ್ಲ ತೊಳೆದು ಪಾದ್ಯ ಅರ್ಘ್ಯ ಎಲ್ಲ ಕೊಟ್ಟು ಪೂಜೆ ಮಾಡ್ತಾರೆ. ಆವಾಗ ನೈವೇದ್ಯಕ್ಕೆ ಏನು ತರೋದು ಅಂತ ಅವನಿಗೆ ಸಿಕ್ಬಿಟ್ರಿ ಇವರು. ಉಳಿದಿದ್ದೆಲ್ಲ ಮಾಡಿ ನೀರು ಈಸಿಯಾಗಿ ಸಿಗತ್ತೆ, ಬಿಲ್ವ ಪಕ್ಕದಲ್ಲೇ ಇದೆ, ಅದೆಲ್ಲ ಈಗ ಕೊಟ್ಬಿಡ್ಬೋದು. ಇವಾಗ ಏನು ಕೊಡೋದು ಅಂತ ಅವನು 2 ನಿಮಿಷ ಕೂತ್ಕೊಳ್ಳಿ, ನಾನು ಈಗ ಹೋಗ್ಬಿಟ್ಟು ಜಿಲೇಬಿ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಆವಾಗ ಅವರು Ramakrishna ರು, ಓ ಜಿಲೇಬಿನಾ, ಅದು ಗಾಡಿ ಚಕ್ರ, ಅದು ನನಗದು ಬೇಡ, ನನಗೆ ಹಣ್ಣು ಬೇಕು. ಅದು ಹಣ್ಣೆಲ್ಲಿಂದ ತರಲಿ, ನನಗೆ ಮಾವಿನ ಹಣ್ಣು ಬೇಕು ಅಂತ. ಮಾವಿನ ಸೀಸನ್ ಅಲ್ಲ ಅದು, ಮಾವಿನ ಹಣ್ಣು ಸೀಸನ್ನೇ ಇಲ್ಲ, ಅಂಗಡಿಲ್ಲ ಆಗಲಿ ಇಲ್ಲ ಆಗಲಿ ಎಲ್ಲೂ ಸಿಗಲ್ಲ ಮಾವಿನ ಹಣ್ಣು. ಆವಾಗ ಅವನ ಮನಸ್ಸು ಬರುತ್ತೆ, ಈ ಮಗು ಮಾವಿನ ಹಣ್ಣು ಬೇಕು ಅಂತ ಕೇಳಿದಾಗ ಯಾರನ್ನು ನಾನು ಜಗದೊಡೆಯ ಅಂತ ವರ್ಷಿಪ್ ಮಾಡ್ತಾ ಇದ್ದೇನೆ, ಅವನ ಮನಸ್ಸು ಸಂಕಲ್ಪದಲ್ಲಿ ಬಂದಿರಬೇಕಾದ್ರೆ ಎಲ್ಲಾನೇ ಈ ಮಾವಿನ ಹಣ್ಣು ಇರಲೇಬೇಕು ಅಂತ. ಆಮೇಲೆ ಹೊರಗಡೆ ಓಡ್ತಾನೆ. ಓಡಿಬಿಟ್ಟು ಈ ತಿರುಗಿ ನೋಡ್ತಾನೆ, ಆ ಮರದಕ್ಕೆ ಯಾವ ಮರದ ಕೆಳಗಡೆ ಕೂತಿದ್ರೋ ಆ ಮರದ ಮೇಲೆ ಒಂದು ಹಣ್ಣಾಗಿರೋದು ಮಾವಿನ ಹಣ್ಣು ಇರುತ್ತೆ, ಒಂದೇ ಒಂದು ಹಣ್ಣು. ಮೇಲೆ ದಡ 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 ಅಂತ ಹತ್ತಿ ಅದನ್ನು ಕಿತ್ಬಿಟ್ಟು Ramakrishna ಕೊಡ್ತಾನೆ. ಗಾಡಿ ಚಕ್ರ ಅಂತ <laughs> ಜಿಲೇಬಿ.